ಕಣ್ಯಾರ ಕ್ಷೇತ್ರದಲಿ ನೆಲೆ ನಿಂತ ಮಾಧವನೆ ಮಣಿಯುವೆವು ಶಿರಬಾಗಿ ಕಣಿಪುರೇಶ. ಕಣ್ಯಾರ ಕ್ಷೇತ್ರದಲಿ ನೆಲೆ ನಿಂತ ಮಾಧವನೆ ಮಣಿಯುವೆವು ಶಿರಬಾಗಿ ಕಣಿಪುರೇಶ. ಗುಣವಂತ ಪರಮಾತ್ಮ ಸಲಹೆಮ್ಮ ರಕ್ಷಕನೇ ಧಣಿ ನೀನು ಧಾರುಣಿಗೆ ಕಳೆಯು ಕ್ಲೇಶ. ಗುಣವಂತ ಪರಮಾತ್ಮ ಸಲಹೆಮ್ಮ ರಕ್ಷಕನೇ ಧಣಿ ನೀನು ಧಾರುಣಿಗೆ ಕಳೆಯು ಕ್ಲೇಶ. ಕಣ್ಯಾರ ಕ್ಷೇತ್ರದಲಿ ನೆಲೆ ನಿಂತ ಮಾಧವನೆ ಮಣಿಯುವೆವು ಶಿರಬಾಗಿ ಕಣಿಪುರೇಶ. ಉಡುಪನ್ನು ಕಂಕಣವ ಸೊಗಸಾಗಿ ಧರಿಸಿರುವೆ ಪೊಡವೀಶ ಕಾರುಣ್ಯ ಮೂರ್ತಿ ನೀನು. ಉಡುಪನ್ನು ಕಂಕಣವ ಸೊಗಸಾಗಿ ಧರಿಸಿರುವೆ ಪೊಡವೀಶ ಕಾರುಣ್ಯ ಮೂರ್ತಿ ನೀನು. ದಡಸೇರೆ ಬಾಳಿನ ಹೊಳೆಯಲ್ಲಿ ಅಂಬಿಗನೆ ದಡಸೇರೆ ಬಾಳಿನ ಹೊಳೆಯಲ್ಲಿ ಅಂಬಿಗನೆ ಪೊಡಮಡುವೆ ಭಕ್ತಿಯಲಿ ಈಗ ನಾನು. ದಡಸೇರೆ ಬಾಳಿನ ಹೊಳೆಯಲ್ಲಿ ಅಂಬಿಗನೆ ಪೊಡಮಡುವೆ ಭಕ್ತಿಯಲಿ ಈಗ ನಾನು. ಕಣ್ಯಾರ ಕ್ಷೇತ್ರದಲಿ ನೆಲೆ ನಿಂತ ಮಾಧವನೆ ಮಣಿಯುವೆವು ಶಿರಬಾಗಿ ಕಣಿಪುರೇಶ. ಬೆಣ್ಣೆಯನು ಮೆಲ್ಲುವವ ಹಾಲನ್ನು ಸೇವಿಸುತ್ತ ಕಣ್ಣಲ್ಲಿ ತೇಜವಿದೆ ಶ್ರೀಕೃಷ್ಣನೇ. ಬೆಣ್ಣೆಯನು ಮೆಲ್ಲುವವ ಹಾಲನ್ನು ಸೇವಿಸುತ್ತ ಕಣ್ಣಲ್ಲಿ ತೇಜವಿದೆ ಶ್ರೀಕೃಷ್ಣನೇ. ಹಣ್ಣನ್ನು ತಂದಿರುವೆ ನೈವೇದ್ಯ ಸಲ್ಲಿಸಲು ಕಣ್ತೆರೆದು ನೋಡೊಮ್ಮೆ ಜಗದೀಶನೇ. ಹಣ್ಣನ್ನು ತಂದಿರುವೆ ನೈವೇದ್ಯ ಸಲ್ಲಿಸಲು ಕಣ್ತೆರೆದು ನೋಡೊಮ್ಮೆ ಜಗದೀಶನೇ.
ಕಣ್ತೆರೆದು ನೋಡೊಮ್ಮೆ ಜಗದೀಶನೇ, ಕಣ್ತೆರೆದು ನೋಡೊಮ್ಮೆ ಜಗದೀಶನೇ. ಕಣ್ಯಾರ ಕ್ಷೇತ್ರದಲ್ಲಿ ನೆಲೆ ನಿಂತ ಮಾಧವನೆ ಮಣಿಯುವೆವು ಶಿರಬಾಗಿ ಕಣಿಪುರೇಶ. ಕುಂಭಿಳಾ ನದಿ ತೀರ ನೆಲೆ ನಿಂತ ಗೋಪಾಲ ಹಂಬಲಿಸಿ ಬೇಡುವೆವು ವರಗಳನ್ನು. ಕುಂಭಿಳಾ ನದಿ ತೀರ ನೆಲೆ ನಿಂತ ಗೋಪಾಲ ಕಂಬಲಿಸಿ ಬೇಡುವೆವು ವರಗಳನ್ನು. ಕಂಭವನು ಸೀಳುತ್ತ ನರಸಿಂಹನವತಾರಿ, ಕಂಭವನು ಸೀಳುತ್ತ ನರಸಿಂಹನವತಾರಿ ಶಂಭುವೇ ಜೋಡಿಸುವೆ ಕರಗಳನ್ನು. ಕಂಭವನು ಸೀಳುತ್ತ ನರಸಿಂಹನವತಾರಿ ಶಂಭುವೇ ಜೋಡಿಸುವೆ ಕರಗಳನ್ನು, ಶಂಭುವೇ ಜೋಡಿಸುವೆ ಕರಗಳನ್ನು. ಕಣ್ಯಾರ ಕ್ಷೇತ್ರದಲ್ಲಿ ನೆಲೆ ನಿಂತ ಮಾಧವನೆ ಮಣಿಯುವೆವು ಶಿರಬಾಗಿ ಕಣಿಪುರೇಶ. ಗೋವುಗಳ ಸಾನ್ನಿಧ್ಯ ನಿನ್ನ ಬಳಿ ಕಾಣುತ್ತ ನೋವನ್ನು ಕಳೆದಲ್ಲಿ ಸಂತೃಪ್ತರು. ಗೋವುಗಳ ಸಾನ್ನಿಧ್ಯ ನಿನ್ನ ಬಳಿ ಕಾಣುತ್ತ ನೋವನ್ನು ಕಳೆದಲ್ಲಿ ಸಂತೃಪ್ತರು. ಭಾವದಲ್ಲಿ ತುಂಬೋಣ ದೇವನ ಕಾಂತಿಯನು, ಭಾವದಲ್ಲಿ ತುಂಬೋಣ ದೇವನ ಕಾಂತಿಯನು ಗೋವಿಂದ ಎನ್ನುವೆವು ನಾವು ಭಕ್ತರು. ಭಾವದಲ್ಲಿ ತುಂಬೋಣ ದೇವನ ಕಾಂತಿಯನು ಗೋವಿಂದ ಎನ್ನುವೆವು ನಾವು ಭಕ್ತರು. ಗೋವಿಂದ ಎನ್ನುವೆವು ನಾವು ಭಕ್ತರು. ಕಣ್ಯಾರ ಕ್ಷೇತ್ರದಲ್ಲಿ ನೆಲೆ ನಿಂತ ಮಾಧವನೆ ಮಣಿಯುವೆವು ಶಿರಬಾಗಿ ಕಣಿಪುರೇಶ. ಗುಣವಂತ ಪರಮಾತ್ಮ ಸಲಹೆಮ್ಮ ರಕ್ಷಕನೇ, ಧಣಿ ನೀನು ಧಾರುಣಿಗೆ ಕಳೆಯೋ ಕ್ಲೇಶ.
ಗುಣವಂತ ಪರಮಾತ್ಮ ಸಲಹೆಮ್ಮ ರಕ್ಷಕನೇ, ಧಣಿ ನೀನು ಧಾರುಣಿಗೆ ಕಳೆಯೋ ಕ್ಲೇಶ. ಧಣಿ ನೀನು ಧಾರುಣಿಗೆ ಕಳೆಯೋ ಕ್ಲೇಶ. ಕಣ್ಯಾರ ಕ್ಷೇತ್ರದಲ್ಲಿ ನೆಲೆ ನಿಂತ ಮಾಧವನೆ ಮಣಿಯುವೆವು ಶಿರಬಾಗಿ ಕಣಿಪುರೇಶ. ಮಣಿಯುವೆವು ಶಿರಬಾಗಿ ಕಣಿಪುರೇಶ. ಮಣಿಯುವೆವು ಶಿರಬಾಗಿ ಕಣಿಪುರೇಶ.